ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ನೀವೇನಾದ್ರು ಪ್ರಯತ್ನ ಮಾಡ್ತೀರಾ ಸರ್ ಏನಾದ್ರು?
ನೋಡ್ರಿ, ಪ್ರಪೋಸಲ್ ಕೊಡ್ಬೇಕ್ರಿ, ಸುಮ್ಮನೆ ಜನರಲ್ ಮಾತಾಡಿದಲ್ಲ.
ಹಾಂ ಸರ್. ಹಾಂ ಸರ್.
ಈ ಕೇಂದ್ರ ಸರ್ಕಾರಕ್ಕೆ ಏನ್ ಪ್ರಪೋಸಲ್ ಯಾರು ಕಳ್ಸ್ಯಾರ? ಯಾರು ಕಳ್ಸ್ಯಾರ ಹೇಳ್ರಿ?
ಅದೇ ಸರ್, ತಾವು ಈ ಕಡೆ
ಇಲ್ಲ ನೋಡ್ರಿ, ತಾವಂತಲ್ಲ, ಇಲ್ಲೇ ನೋಡ್ರಿ ಸ್ಥಳೀಯರು ಅದಕ್ಕೆ ಪ್ರಯತ್ನ ಮಾಡಬೇಕು, ರಾಜ್ಯ ಸರ್ಕಾರ ಪ್ರಪೋಸಲ್ ಕಳಿಸ್ಬೇಕು.
ಅಲ್ಲ, ತಾವು ಬದ್ಧತೆ ಇರೋರು ಸರ್. ಹಾಂ ಸರ್. ಹಾಂ ಸರ್.
ಈಗ ಎಲ್ಲ ಮುರುಗುಡ್ಡದಕ್ಕೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಹೋಗಿತ್ತು, 10-15 ಇದಕ್ಕೆ ಹೋಗಿದ್ವು.
ಹಾಂ ಸರ್.
ಅದರಲ್ಲಿ ನಾನು ಕಳಿಸಿದ್ದಾಗ ನಾ ಬೆನ್ನ ಹತ್ತಿ ಕೆಲಸ ಮಾಡಿಸ್ಕೊಂಡ್ ಬಂದೆ ನಾನು.
ಅದೇ ಸರ್, ಕಿತ್ತೂರ್ಗೆ ವಿಶೇಷ ಕಾಳಜಿ ಇದ್ದವ್ರು ತಾವು.
ಅಲ್ಲಿ ಅಲ್ರಿ, ನಾ ಏನ್ ನೀವು ಅರ್ಥನ ಮಾಡ್ಕೊಳ್ರಿ, ಜನರಲ್ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ.
ಹಾಂ ಸರ್.
ಇಲ್ಲಿಂದ ಪ್ರಪೋಸಲ್ ಕಳ್ಸುವಂತ ವ್ಯವಸ್ಥೆ ಮಾಡ್ರಿ ಫಸ್ಟ್.
ಹಾಂ ಸರ್. ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ನೀವೇನಾದ್ರು ಪ್ರಯತ್ನ ಮಾಡ್ತೀರಾ ಸರ್ ಏನಾದ್ರು?
ನೋಡ್ರಿ, ಪ್ರಪೋಸಲ್ ಕೊಡ್ಬೇಕ್ರಿ, ಸುಮ್ಮನೆ ಜನರಲ್ ಮಾತಾಡಿದಲ್ಲ.
ಹಾಂ ಸರ್. ಹಾಂ ಸರ್.
ಈ ಕೇಂದ್ರ ಸರ್ಕಾರಕ್ಕೆ ಏನ್ ಪ್ರಪೋಸಲ್ ಯಾರು ಕಳ್ಸ್ಯಾರ? ಯಾರು ಕಳ್ಸ್ಯಾರ ಹೇಳ್ರಿ?
ಅದೇ ಸರ್, ತಾವು ಈ ಕಡೆ
ಇಲ್ಲ ನೋಡ್ರಿ, ತಾವಂತಲ್ಲ, ಇಲ್ಲೇ ನೋಡ್ರಿ ಸ್ಥಳೀಯರು ಅದಕ್ಕೆ ಪ್ರಯತ್ನ ಮಾಡಬೇಕು, ರಾಜ್ಯ ಸರ್ಕಾರ ಪ್ರಪೋಸಲ್ ಕಳಿಸ್ಬೇಕು.
ಅಲ್ಲ, ತಾವು ಬದ್ಧತೆ ಇರೋರು ಸರ್. ಹಾಂ ಸರ್. ಹಾಂ ಸರ್.
ಈಗ ಎಲ್ಲ ಮುರುಗುಡ್ಡದಕ್ಕೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಹೋಗಿತ್ತು, 10-15 ಇದಕ್ಕೆ ಹೋಗಿದ್ವು.
ಹಾಂ ಸರ್.
ಅದರಲ್ಲಿ ನಾನು ಕಳಿಸಿದ್ದಾಗ ನಾ ಬೆನ್ನ ಹತ್ತಿ ಕೆಲಸ ಮಾಡಿಸ್ಕೊಂಡ್ ಬಂದೆ ನಾನು.
ಅದೇ ಸರ್, ಕಿತ್ತೂರ್ಗೆ ವಿಶೇಷ ಕಾಳಜಿ ಇದ್ದವ್ರು ತಾವು.
ಅಲ್ಲಿ ಅಲ್ರಿ, ನಾ ಏನ್ ನೀವು ಅರ್ಥನ ಮಾಡ್ಕೊಳ್ರಿ, ಜನರಲ್ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ.
ಹಾಂ ಸರ್.
ಇಲ್ಲಿಂದ ಪ್ರಪೋಸಲ್ ಕಳ್ಸುವಂತ ವ್ಯವಸ್ಥೆ ಮಾಡ್ರಿ ಫಸ್ಟ್.
ಹಾಂ ಸರ್.
ನೋಡಿ, ಇದು ರಾಜಕಾರಣ ಮಾತಾಡಕ್ ಬಂದಿಲ್ಲ ನಾವ್ ಇಲ್ಲಿ.
ಹಾಂ ಸರ್. ಅಲ್ಲ, ಅಂಗಡಿ ಈ ಕಡೆ ಭಾಗದ ಪ್ರಭಾವಿಗಳು ಸರ್.
ಈಗ ನೋಡ್ರಿ ಇದು ರಾಜಕಾರಣ ಮಾತಾಡುವಂಥದ್ದಲ್ಲ, ಗ್ರಾಮಾಭಿವೃದ್ಧಿ ಸಂಘದ ಕೆಲ್ಸಕ್ಕೆ ಬಂದೀವಿ, ಅದನ್ನ ಮಾಡೋದು.
ಹಾಂ ಸರ್. SLC ವಿದ್ಯಾರ್ಥಿಗಳಿಗೆ ಏನಾದ್ರು ಬಯಸ್ತೀರಾ ಸರ್? SLC ವಿದ್ಯಾರ್ಥಿ.
SLC ವಿದ್ಯಾರ್ಥಿಗಳು ಒಳ್ಳೆ ರೀತಿಯಿಂದ ಇವತ್ತು ಅಧ್ಯಯನ ಮಾಡಿಕೊಂಡು ಪರೀಕ್ಷೆ ಈಗಾಗಲೇ ಬರೀತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಉತ್ತಮವಾಗಿ ಬರೀಲಿ, ಉತ್ತಮವಾದಂಥ ಉತ್ತೀರ್ಣತೆ, ಉತ್ತಮವಾದಂಥ ರಿಸಲ್ಟ್ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ.
ಕೊನೆ ಪ್ರಶ್ನೆ ಸರ್, ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ನೀವೇನಾದ್ರು ಪ್ರಯತ್ನ ಮಾಡ್ತೀರಾ ಸರ್ ಏನಾದ್ರು?
ನೋಡ್ರಿ, ಪ್ರಪೋಸಲ್ ಕೊಡ್ಬೇಕ್ರಿ, ಸುಮ್ಮನೆ ಜನರಲ್ ಮಾತಾಡಿದಲ್ಲ.
ಹಾಂ ಸರ್. ಹಾಂ ಸರ್.
ಈ ಕೇಂದ್ರ ಸರ್ಕಾರಕ್ಕೆ ಏನ್ ಪ್ರಪೋಸಲ್ ಯಾರು ಕಳ್ಸ್ಯಾರ? ಯಾರು ಕಳ್ಸ್ಯಾರ ಹೇಳ್ರಿ?
ಅದೇ ಸರ್, ತಾವು ಈ ಕಡೆ
ಇಲ್ಲ ನೋಡ್ರಿ, ತಾವಂತಲ್ಲ, ಇಲ್ಲೇ ನೋಡ್ರಿ ಸ್ಥಳೀಯರು ಅದಕ್ಕೆ ಪ್ರಯತ್ನ ಮಾಡಬೇಕು, ರಾಜ್ಯ ಸರ್ಕಾರ ಪ್ರಪೋಸಲ್ ಕಳಿಸ್ಬೇಕು.
ಅಲ್ಲ, ತಾವು ಬದ್ಧತೆ ಇರೋರು ಸರ್. ಹಾಂ ಸರ್. ಹಾಂ ಸರ್.
ಈಗ ಎಲ್ಲ ಮುರುಗುಡ್ಡದಕ್ಕೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಹೋಗಿತ್ತು, 10-15 ಇದಕ್ಕೆ ಹೋಗಿದ್ವು.
ಹಾಂ ಸರ್.
ಅದರಲ್ಲಿ ನಾನು ಕಳಿಸಿದ್ದಾಗ ನಾ ಬೆನ್ನ ಹತ್ತಿ ಕೆಲಸ ಮಾಡಿಸ್ಕೊಂಡ್ ಬಂದೆ ನಾನು.
ಅದೇ ಸರ್, ಕಿತ್ತೂರ್ಗೆ ವಿಶೇಷ ಕಾಳಜಿ ಇದ್ದವ್ರು ತಾವು.
ಅಲ್ಲಿ ಅಲ್ರಿ, ನಾ ಏನ್ ನೀವು ಅರ್ಥನ ಮಾಡ್ಕೊಳ್ರಿ, ಜನರಲ್ ಪ್ರಶ್ನೆ ಕೇಳಕ್ ಹೋಗ್ಬೇಡ್ರಿ.
ಹಾಂ ಸರ್.
ಇಲ್ಲಿಂದ ಪ್ರಪೋಸಲ್ ಕಳ್ಸುವಂತ ವ್ಯವಸ್ಥೆ ಮಾಡ್ರಿ ಫಸ್ಟ್.
ಹಾಂ ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರ ಅಭಿಪ್ರಾಯ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.